ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಮಂಗಳವಾರದ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವಿವತ್ತು ಟಿಫಿನ್ಗೆ ಏನು ಮಾಡಿದ್ವಿ ಅಂತ ನಾನಿವತ್ತು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವಿವತ್ತು ದೋಸೆಗೆ ನೆನೆ ಹಾಕ್ಕೊಂಡಿದ್ವಿ. ಈ ದೋಸೆ ಬದಲು ಕೆಲವರು ದೋಸೆ ಬೇಕು ಅಂದೋರಿಗೆ ದೋಸೆ ಹಾಕ್ಕೊಡ್ತೀವಿ, ದೋಸೆ ಬೇಡ ಅಂದೋರಿಗೆ ಪಡ್ಡು ಹಾಕ್ಕೊಡ್ತೀವಿ. ನೋಡಿ, ಒಬ್ಬರಿಗೆ ಪಡ್ಡು ಬೇಕು ಅಂತ ಅಂದರು, ಒಬ್ಬರಿಗೆ ಪಡ್ಡು ಹಾಕ್ಕೊಟ್ಟಿದ್ದೀವಿ ನೋಡಿ. ಅದಕ್ಕೆ ಕೆಂಪು ಮೆಣಸಿನ್ಕಾಯಿ ಚಟ್ನಿ ಮಾಡ್ಕೊಂಡಿದ್ವಿ, ವಾವ್ ಚೆನ್ನಾಗಿರುತ್ತೆ. ಹಾಗೆಯೇ ತೆಂಗಿನಕಾಯಿ ಚಟ್ನಿ ಮಾಡಿದ್ವಿ. ಹಾಗೆ ಮತ್ತು ದೋಸೆನೂ ಇತ್ತಲ್ಲ, ಆಲೂಗೆಡ್ಡೆ ಪಲ್ಯನೂ ಮಾಡಿದ್ವಿ ನೋಡಿ. ಈ ರೀತಿಯಾಗಿ ನಾವು ಆಲೂಗೆಡ್ಡೆ ಪಲ್ಯ ಮಾಡ್ಕೊಂಡಿದ್ವಿ, ತೆಂಗಿನಕಾಯಿ ಚಟ್ನಿನೂ ಮಾಡ್ಕೊಂಡಿದ್ವಿ. ಮತ್ತು ಏನು ಮಾಡಬೇಕು, ಮಕ್ಕಳು ಏನು ಕೇಳ್ತಾರೆ ಅದನ್ನೇ ಮಾಡಿಕೊಡ್ಬೇಕಲ್ವ. ಒಬ್ಬರು ಪಡ್ಡು ಬೇಕು ಅಂತ ಕೇಳ್ತಾರೆ, ಒಬ್ಬರು ದೋಸೆ ಬೇಕು ಅಂತಾರೆ, ಒಬ್ಬರು ನಮಗೆ ಮೀಡಿಯಮ್ ಆಗಿ ನಮಗೆ ಸೆಟ್ ದೋಸೆ ಬೇಕು ಅಂತಾರೆ, ಕೆಲವರು ನಮಗೆ ದೊಡ್ಡ ದೋಸೆ ಬೇಕು ಅಂತಾರೆ. ಅವ್ರು ಏನು ಕೇಳ್ತಾರೆ ಅದನ್ನು ಮಾಡಿಕೊಡ್ತೀವಿ ನೋಡಿ. ವಾವ್, ಸಖತ್ತಾಗಿದೆ ಅಲ್ವಾ ಕೆಂಪು ಮೆಣಸಿನ್ಕಾಯಿ ಚಟ್ನಿ. ದೋಸೆಗಂತೂ ತುಂಬಾ ಚೆನ್ನಾಗಿರುತ್ತೆ ಈ ಚಟ್ನಿ. ಇವಾಗಂತೂ ಒಬ್ರಿಗಂತೂ ಪಡ್ಡಂತೂ ಹಾಕ್ಕೊಟ್ವಿ ಆಲ್ರೆಡಿ. ಇವಾಗ ನೆಕ್ಸ್ಟ್ ನೋಡಿ, ಇವಾಗ ಒಬ್ಬರು ಏನು ಕೇಳಿದ್ರು, ನಮಗೆ ಚಿಕ್ಕ ದೋಸೆ ಬೇಕು ಅಂದರು, ಅಂದರೆ ಸೆಟ್ ದೋಸೆ ಬೇಕು ಅಂದರು. ಒಂದೇ ಸೌಟ್ ತೊಗೊಂಡು ನೋಡಿ ಚಿಕ್ಕ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು, ಚೆನ್ನಾಗೂ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಲ್ವಾ. ಒಂದು ಸ್ವಲ್ಪನೇ ಕ್ಯಾರೆಟು ತುರಿದಿಟ್ಕೊಂಡಿದ್ದೆ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ, ಬಿಳಿ ಎಳ್ಳು ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದೇ ರೀತಿಯಾಗಿ ನಾವು ಮಕ್ಕಳಿಗೆ ಟಿಫಿನ್ ಬಾಕ್ಸ್ಗೆ ಈ ರೀತಿಯಾಗಿ ನಾವು ಸೆಟ್ ದೋಸೆ ಮಾಡಿಕೊಟ್ರೆ ತುಂಬ ಸಾಫ್ಟಾಗಿ ಮೆತ್ತಗೆ ಇರುತ್ತೆ ಇದು. ನಾವು ದೊಡ್ಡ ದೋಸೆ ಹಾಕ್ಕೊಟ್ರೆ ಅದು ಅವ್ರು ಊಟ ಮಾಡಬೇಕಾದ್ರೆ ಮಧ್ಯಾಹ್ನದ ಹೊತ್ತು ತುಂಬ ದೋಸೆ ಎಲ್ಲ ಗಟ್ಟಿಯಾಗಿರುತ್ತೆ ಅಲ್ವಾ. ಆ ರೀತಿ ಮಾಡ್ಕೊಳ್ಳೋಕ್ಕಿಂತ ಈ ರೀತಿಯಾಗಿ ಚಿಕ್ಕದಾಗಿ ನೀವು ಟಿಫಿನ್ ಬಾಕ್ಸ್ಗೆ ಈ ರೀತಿಯಾಗಿ ಮಾಡಿಕೊಟ್ರೆ ಸಾಫ್ಟಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ ಮಕ್ಕಳಿಗೆ ಟಿಫಿನ್ ಬಾಕ್ಸ್ಗೆ ಈ ರೀತಿಯಾಗಿ ಮಾಡಿಕೊಡ್ತೀವಿ ನೋಡಿ, ತುಂಬ ಚೆನ್ನಾಗೂ ಇರುತ್ತೆ. ಅವ್ರು ತಿನ್ನೋಬೇಕಾದ್ರೂ ಗಟ್ಟಿನೂ ಅನಿಸೋದಿಲ್ಲ, ಸಾಫ್ಟಾಗೆ ಬರುತ್ತೆ ಅಲ್ವಾ. ಈ ರೀತಿಯಾಗಿ ಚಿಕ್ಕ ದೋಸೆ ಹಾಕ್ಕೊಟ್ಟಿರ್ತೀವಿ ನೋಡಿ. ಇದಂತೂ ಒಬ್ರಿಗಂತೂ ಆಗಿದೆ. ನೆಕ್ಸ್ಟ್ ಇನ್ನೊಬ್ಬರು ನಮಗೆ ಈ ದೋಸೆ ಬೇಡ, ತಿಂದು ಟಿಫಿನ್ ಬಾಕ್ಸಿಗೆ ಅಷ್ಟೇ ಕಟ್ಕೊಂಡು ಹೋಗೋಕ್ಕೆ ಈ ಥರ ಸೆಟ್ಟು ದೋಸೆ ತೊಗೊಂಡೋಗ್ತಾರೆ. ತಿನ್ನೋಕ್ಕಂತೂ ದೊಡ್ಡ ದೋಸೆ ಬೇಕು ಅಂತ ಹೇಳ್ತಾರೆ, ದೊಡ್ಡ ದೋಸೆ ಬೇಕು ನಮಗೆ ಅಂತ ಹೇಳ್ತಾರೆ. ಆಯಿತು ಅಂದ್ಬಿಟ್ಟು ದೊಡ್ಡ ದೋಸೆನೂ ಹಾಕ್ಕೊಡ್ತೀವಿ ನೋಡಿ. ನಾವು ದೋಸೆ ಮಾಡಿದ್ರೆ ಪಡ್ಡು ದೋಸೆನೂ ಮತ್ತು ಸೆಟ್ ದೋಸೆ ಮೂರು ಥರನೂ ಮಾಡಿಕೊಡ್ಲೇಬೇಕು ನಮ್ಮ ಮನೆಯಲ್ಲಿ ನೋಡಿ. ಈ ರೀತಿಯಾಗಿ ಮಾಡಿರ್ತೀವಿ ನೋಡಿ. ದೋಸೆ ದೊಡ್ಡದಂತೂ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಆಗುತ್ತೆ ನಮ್ಮ ಮನೇಲಿ. ನಿಮ್ಮ ಮನೇಲಿ ಇದೇ ರೀತಿಯಾಗಿ ಇದೆಯಾ ಅಂತ ನನಗೂ ಕಮೆಂಟ್ ಮಾಡಿ ಹೇಳಿ.
ನೋಡಿ, ಈಗ ದೋಸೆ ಅಂತೂ ರೆಡಿ ಆಗ್ತಿದೆ. ಮಕ್ಕಳಿಗೆ ಮತ್ತೆ ಏನು ಕೇಳ್ತಾರೆ ಅದನ್ನು ಮಾಡಿಕೊಡ್ಲೇಬೇಕಲ್ವಾ? ಅವ್ರು ತಿನ್ನೋದೇ ತಾನೇ ನಮಗೆ ತುಂಬಾ ಹೆಚ್ಚು. ಇಲ್ಲ ಅಂತಂದರೆ ನಮಗೆ ಬೇಡ ಅಂತ ಜಗಳ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರು ಏನು ಕೇಳ್ತಾರೆ ಹ್ಞೂ ಅಂತ ಮಾಡಿಕೊಡೋದು. ನೋಡಿ, ದೋಸೆ ಅಂತೂ ರೆಡಿ ಆಯಿತು. ತುಂಬಾ ಚೆನ್ನಾಗಿ ದೋಸೆನ ಖುಷಿ ಪಟ್ಕೊಂಡು ತಿಂತಾರೆ. ತಿನ್ನಬೇಕಾದ್ರಂತೂ ಈ ರೀತಿಯಾಗಿ ದೊಡ್ಡ ದೋಸೆ ಹಾಕಿಸ್ಕೊಳ್ತಾರೆ. ಆದರೆ ಬಾಕ್ಸಿಗಂತೂ ಚಿಕ್ಕ ದೋಸೆ, ಸೆಟ್ ದೋಸೆ ಅಂತ ಹಾಕಿಸ್ಕೊಳ್ತಾರೆ. ನೋಡಿ ಹೇಗೆ ಬಂದಿದೆ ಅಂತ ದೋಸೆ ಕಮೆಂಟ್ ಮಾಡಿ ಹೇಳಿ. ನೋಡಿ ಫ್ರೆಂಡ್ಸ್, ಈಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸೆಟ್ ದೋಸೆ ಹಾಕಿಟ್ಕೊಂಡಿದ್ದೀನಿ, ಹಾಗೆಯೇ ಮಾಮೂಲಿ ದೋಸೆನೂ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಚಟ್ನಿ, ಆಲೂಗೆಡ್ಡೆ ಪಲ್ಯ, ಕೆಂಪು ಖಾರ ಸರ್ವ್ ಮಾಡ್ಕೊಂಡಿದ್ದೀನಿ. ಈಗ ಅವ್ರಿಗೆ ತಿನ್ನಿಸ್ ತಿನ್ನಿಸಿ ಸ್ಕೂಲ್ಗೆ ಕಳಿಸಿದ್ರೆ ಆಯ್ತು ನೋಡಿ, ಕೆಲಸ ಮುಗೀತು ಅವ್ರು ಹೋಗೋ ತನಕ ನಮಗೆ. ನೋಡಿ ಈ ರೀತಿಯಾಗಿ ರೆಡಿ ಮಾಡಿಟ್ಕೊಂಡಿದ್ದೀವಿ. ಹೇಗೆ ಅನ್ನಿಸ್ತಾ ಇದೆ ನಿಮಗೆ ವಿಡಿಯೋ, ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇವ್ರದಂತೂ ಆಲ್ರೆಡಿ ಆಗಿದೆ ಎಲ್ಲ. ಈಗ ನೆಕ್ಸ್ಟ್ ನಮ್ಮ ಕೆಲಸ ಇದೆ ಅಲ್ವಾ, ಸ್ನಾನ ಮಾಡ್ಕೊಂಡು ಅವ್ರು ಹೋದ್ಮೇಲೆ ಪೂಜೆ ಮಾಡೋದಂತೂ ಇದೇ ಇದೆ. ನೋಡಿ ಇವತ್ತು ಮಂಗಳವಾರ ಅಲ್ವಾ, ಈ ರೀತಿಯಾಗಿ ನಾವು ಪೂಜೆ ಮಾಡ್ಕೊಂಡಿದ್ವಿ. ಹಾಗೆಯೇ ಇದ್ರದ್ದು ಒಂದು ವಿಡಿಯೋ ಮಾಡ್ಕೊಂಡಿದ್ದೆ, ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಪೋರ್ಟ್ ಮಾಡಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡದೇದವರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟು ನಿಮಗೆ ಬಂದು ತಲುಪುತ್ತೆ. Thank you for the watching. Bye bye.